ಹಾಯ್ ಎವ್ರಿವಾನ್, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೊತೀನಿ. ಇನ್ನು ನಾನು ಲಾಸ್ಟ್ ವಿಡಿಯೋದಲ್ಲೇ ಹೇಳ್ದಂಗೆ ಪಾರ್ಕಿಂಗ್ ಟೈಲ್ಸ್ ಹಾಕೋದೊಂದು ಪೆಂಡಿಂಗ್ ಇತ್ತಲ್ವಾ? ಸೊ ಇವಾಗ ಪಾರ್ಕಿಂಗ್ ಟೈಲ್ಸ್ ಕೂಡ ಕೆಲಸ ಕೂಡ ಮುಗೀತಾ ಇದೆ. ನೋಡ್ಬೋದು ನೀವು. ನಮ್ಗೆ ಇಲ್ಲಿ 4 ಇಂಚಸ್ ಅಷ್ಟು ಡೆಪ್ತ್ಗೆ ನಮಗೆ ಮಡ್ಡಿನ ತಗೊತಾ ಇತ್ತು. ನಾವಿಲ್ಲಿ ಏನು ಮಾಡ್ತಾ ಇದ್ದೀವಿ ಅಂದರೆ ಸ್ಟ್ರೆಂತ್ ಇರಲ್ಲ ಅಂತ ಹೇಳ್ಬಿಟ್ಟು ನಾವಿಲ್ಲಿ ಒಂದು 2 ಇಂಚಸ್ಗೆ ಕಾಂಕ್ರೀಟ್ನ ಹಾಕ್ಸಿ, ಇನ್ನು ನಂತರ 2 ಇಂಚಸ್ಗೆ ಮಡ್ಡಿನ ಹಾಕ್ಸಿ ಆಮೇಲೆ ಟೈಲ್ಸ್ನ ಹಾಕ್ಸ್ತಾ ಇದ್ದೀವಿ. ಯಾಕಂದರೆ ವೆಹಿಕಲ್ಸ್ ಮೂಮೆಂಟ್ ಇರೋದ್ರಿಂದ ಸ್ಟ್ರೆಂತ್ ಅನ್ನೋದು ತುಂಬಾ ಮುಖ್ಯ ಆಗುತ್ತೆ. ನಾವೀಗ 4 ಇಂಚ್ಗೂ ಮಡ್ಡಿನ ಹಾಕಿ ಟೈಲ್ಸ್ನ ಹಾಕ್ಸಿದ್ರೆ ಸ್ಟ್ರೆಂತ್ ತುಂಬಾ ಕಡಿಮೆ ಇರುತ್ತೆ. ಹಾಗೆಯೇ ವೆಹಿಕಲ್ಸ್ ಓಡಾಡೋದ್ರಿಂದ ಅದು ಫ್ಯೂಚರಲ್ಲಿ ಪ್ರಾಬ್ಲಮ್ ಆಗುತ್ತೆ ಅಂತ ಹೇಳ್ಬಿಟ್ಟು ನಾವು ಒಂದು 2 ಇಂಚಸ್ಗೆ ನಾವಿಲ್ಲಿ ಕಾಂಕ್ರೀಟ್ನ ಹಾಕ್ಸ್ತಾ ಇದ್ದೀವಿ. ಇನ್ನೊಂದು ಮೇಯ್ನ್ ಥಿಂಗ್ ಅಂದರೆ ನಾವಿಲ್ಲಿ ಟೈಲ್ಸ್ನ 12 mm ಟೈಲ್ಸ್ನ ಯೂಸ್ ಮಾಡ್ತಾ ಇದ್ದೀವಿ. ಪಾರ್ಕಿಂಗ್ ಆಗಿರೋದ್ರಿಂದ ಹೆವಿ ವೆಯ್ಟ್ ಬರುತ್ತೆ, ಹಾಗಾಗಿ ನಾವಿಲ್ಲಿ 12 mm ಥಿಕ್ನೆಸ್ ಇರುವಂತಹ ಪಾರ್ಕಿಂಗ್ ಟೈಲ್ಸ್ ಹಾಗೆಯೇ ಆ್ಯಂಟಿ ಸ್ಕಿಡ್ ಆಗಿರುವಂತಹ ಟೈಲ್ಸ್ನ ಯೂಸ್ ಮಾಡ್ತಾ ಇದ್ದೀವಿ. ನೀವೂ ಅಷ್ಟೇ, ನೀವು ಯಾರಾದ್ರೂ ಮನೆ ಕಟ್ತಾ ಇದ್ರೆ ಮಿನಿಮಮ್ ಇಲ್ಲ ಅಂದ್ರೂ 9 mmಗಿನ್ನ ಜಾಸ್ತಿ ಇರುವಂತಹ ಥಿಕ್ನೆಸ್ ಟೈಲ್ಸ್ನ ಯೂಸ್ ಮಾಡಿ. ನಾವಿಲ್ಲಿ ಇಲ್ಲೂ ಕೂಡ ಅಷ್ಟೇ, ನಾವಿಲ್ಲಿ ಸ್ಪೇಸರ್ ಕೊಟ್ಟೆನೆ ಟೈಲ್ಸ್ನ ಹಾಕ್ಸ್ತಾ ಇದ್ದೀವಿ. ತುಂಬ ಬ್ಯೂಟಿಫುಲ್ ಆಗಿ ಕಾಣಿಸುತ್ತೆ. ನೋಡ್ಬೋದು ನೀವು, ನಮ್ಮ ಪಾರ್ಕಿಂಗ್ ತುಂಬ ವಿಶಾಲವಾಗಿ ಬಂದಿದೆ. ಟೈಲ್ಸ್ ಹಾಕಿಸಿದ್ಮೇಲಂತೂ ತುಂಬಾನೇ ನೀಟಾಗಿ ವಿಶಾಲವಾಗಿ ಕಾಣಿಸ್ತಾ ಇದೆ ಅಲ್ವಾ? ಇನ್ನು ನಮ್ಮ ಮನೆ ಎಲಿವೇಶನ್ನ ನೋಡೋದಾದ್ರೆ ಈ ರೀತಿಯಾಗಿದೆ ಇವತ್ತಿಗೆ. ಯಾಕೆ ಅಂತ ಅಂದರೆ, ಏನು ನಾನು ಲಾಸ್ಟ್ ವಿಡಿಯೋಸಲ್ಲೆಲ್ಲ ಹೇಳ್ತಾ ಇದ್ದೆ, SS with ಗ್ಲಾಸ್ನ ಯೂಸ್ ಮಾಡ್ತಿದ್ದೀವಿ ನಾವು ಅಂತ ಹೇಳಿ. ಹೌದು, ಇವತ್ತು ನಾವು SS with ಗ್ಲಾಸ್ನ ಯೂಸ್ ಮಾಡಿ ಬಾಲ್ಕನೀಸ್ಗೆ ರೈಲಿಂಗ್ಸ್ನ ಹಾಕ್ಸಿದ್ದಾಗಿದೆ. ಎಷ್ಟು ಬ್ಯೂಟಿಫುಲ್ ಆಗಿ ಕಾಣಿಸ್ತಾ ಇದೆ ಅಲ್ವಾ? ಇನ್ನು ಫಸ್ಟ್ ಫ್ಲೋರ್ನ ಬಾಲ್ಕನಿನ ನೋಡೋದಾದರೆ ತುಂಬಾ ವಿಶಾಲವಾಗಿ ಬಂದಿದೆ. ಹಾಗೆಯೇ ಒಂದು ಏನು ರೈಲಿಂಗ್ಸ್ ಹಾಕಿದ್ದಾರೆ ಅದರ ಹೈಟು ಕೂಡ ಅಷ್ಟೇ ತುಂಬ ಸೇಫ್ಟಿ ಆಗಿದೆ. ಮತ್ತು ಟಫನ್ ಗ್ಲಾಸು ಅಷ್ಟೇ ತುಂಬ ಸ್ಟ್ರೆಂತ್ ಆಗಿರುವಂತಹ ಟಫನ್ ಗ್ಲಾಸ್ನ ಯೂಸ್ ಮಾಡಿ ನಾವಿಲ್ಲಿ ರೈಲಿಂಗ್ಸ್ನ ಹಾಕ್ಸಿದ್ದೀವಿ. ನೋಡ್ಬೋದು ನೀವು, ಹೈಟು ಅಷ್ಟೇ ಜಾಸ್ತಿನೇ ಇದೆ. ನಾವು ಒಂದು ಬ್ರಿಕ್ ಥಿಕ್ನೆಸ್ನ ಫಸ್ಟ್ ಮಾಡಿಸಿ ಅದ್ರ ಮೇಲ್ಗಡೆ ನಾವಿಲ್ಲಿ ರೈಲಿಂಗ್ಸ್ನ ಹಾಕ್ಸಿರೋದ್ರಿಂದ ಸ್ಟ್ರೆಂತ್ ತುಂಬಾನೇ ಇದೆ, ಹಾಗೆಯೇ ಸೇಫ್ಟಿ ಕೂಡ ಅಂತಲೇ ಹೇಳ್ಬೋದು. ನೋಡ್ಬೋದು ನೀವು, ನನಗೇನೆ ಅಷ್ಟು ಹೈಟ್ ಇದೆ, ಮಕ್ಳಿಗೆ ಎಲ್ಲರಿಗೂ ತುಂಬ ಸೇಫ್ಟಿ ಆಗಿದೆ. ಮತ್ತು ನಾನು ಅನ್ಕೋತಾ ಇದ್ದೆ ರೈಲಿಂಗ್ಸ್ ಹಾಕ್ಸಿದ್ಮೇಲೆ ಈ ಜಾಗ ಅನ್ನೋದು ಚಿಕ್ಕದಾಗ್ಬಿಡುತ್ತೇನೋ ಅಂತ ಅನ್ಕೋತಾ ಇದ್ದೆ. ಇಲ್ಲ, ನಾನು ಅನ್ಕೊಂಡಿದ್ಕಿಂತ ವಿಶಾಲವಾಗಿ ಜಾಗ ಯುಟಿಲೈಸ್ ಆಗಿದೆ. ತುಂಬಾ ವಿಶಾಲವಾಗಿ ಕಾಣಿಸ್ತಾ ಇದೆ, ನೋಡ್ಬೋದು ನೀವು. ಈ ರೀತಿಯಾಗಿ ನಮ್ಮ ಒಂದು balcony design ಬಂದಿದೆ. ತುಂಬಾನೇ ಚೆನ್ನಾಗಿದೆ, ನಂಗಂತೂ ಸಿಕ್ಕಾಪಟ್ಟೆ ಇಷ್ಟ ಆಯಿತು.
ಇನ್ನು ನಾನು ಸೆಕೆಂಡ್ ಫ್ಲೋರ್ನಲ್ಲಿ ಇರುವಂತಹ ಜನರಲ್ balcony ಗೆ ಬರೋದಾದ್ರೆ ನೋಡ್ಬೋದು ನೀವು, ಇದನ್ನು ಅಷ್ಟೇ ತುಂಬಾನೇ ನೀಟಾಗಿ ಬಂದಿದೆ. ಇದಕ್ಕೂ ಕೂಡ SS railings with ಗ್ಲಾಸ್ನ ಹಾಕ್ಸಿರೋದ್ರಿಂದ ತುಂಬಾ ನೀಟಾಗಿದೆ ಮತ್ತೆ ಒಂದು ಲುಕ್ನ ಕೊಡುತ್ತೆ, ಬ್ಯೂಟಿಫುಲ್ ಆಗಿ ಕೂಡ ಕಾಣಿಸುತ್ತೆ. ನಾವು ಈ ಒಂದು balcony ಲಿ ನಾವು ನ್ಯೂಸ್ ಪೇಪರ್ ಓದೋದಾಗಿರ್ಬೋದು ಅಥವಾ evening time, morning time, coffee ಬ್ರೇಕಲ್ಲಿ, ಹಾಗೆಯೇ ಪುಟ್ಟ ಚಿಕ್ಕ ಪುಟ್ಟ ಎಕ್ಸಸೈಸಸ್ ಹಾಗೆ ಯೋಗ ಎಲ್ಲ ಕೂಡ ಮಾಡ್ಬೋದು. ಅಷ್ಟು ವಿಶಾಲವಾಗಿ ಬಂದಿದೆ, ನಾನು ಅನ್ಕೊಂಡಿರ್ಲಿಲ್ಲ ಇಷ್ಟು ವಿಶಾಲವಾಗಿ ಕಾಣಿಸುತ್ತೆ ಅಂತ ಹೇಳಿ. ತುಂಬ ವಿಶಾಲವಾಗಿ ಬಂದಿದೆ. ಹಾಗೇನೆ ಸೇಫ್ಟಿ ಕೂಡ, ಹೈಟು ಎಲ್ಲ ನೋಡೋದಾದ್ರೆ ತುಂಬ ಸೇಫ್ಟಿ ಅಂತಾನೆ ಹೇಳ್ಬೋದು. ಇನ್ನು ಮಕ್ಳಿಗೂ ಕೂಡ ಸೇಫ್ಟಿ ಅಂತಾನೆ ಹೇಳ್ಬೋದು. ನೋಡ್ಬೋದು, ನನ್ನ ಮಗಳು ಅಲ್ಲಿ ನಿಂತ್ಕೊಂಡ್ರೆ ಅಷ್ಟು ಹೈಟ್ ಬರುತ್ತೆ. ಇನ್ನು ಒಂದು ಬ್ರಿಕ್ಕು ಹೈಟ್ ಮೇಲೆ ನಿಂತ್ಕೊಂಡ್ರು ಕೂಡ ಅಷ್ಟು ಹೈಟ್ ಬರುತ್ತೆ. ಆರಾಮಾಗಿ ಸೇಫ್ಟಿ ಮಕ್ಳಿಗೂ, ಮಕ್ಳು ಕೂಡ ಆರಾಮಾಗಿ ಟೈಮ್ ಸ್ಪೆಂಡ್ ಮಾಡ್ಬೋದು. ಇನ್ನು ಲಾಸ್ಟ್ ವಿಡಿಯೋದಲ್ಲಿ ನಾನು ಟೈಲ್ಸ್ ಬಗ್ಗೆ ಹೇಳಿದಾಗ ಗ್ರೌಂಡ್ ಫ್ಲೋರ್ ವಾಲ್ ಟೈಲ್ಸ್ ಹಾಗೇನೆ ಫಸ್ಟ್ ಫ್ಲೋರ್ ವಾಲ್ ಟೈಲ್ಸ್ಗೆ ಹೇಳಿರ್ಲಿಲ್ಲ, ಯಾಕಂದ್ರೆ ಅದೆರಡೂ ಪೆಂಡಿಂಗ್ ಇಟ್ಕೊಂಡು ನಾವು ಟೈಲ್ಸ್ನ ಪರ್ಚೇಸ್ ಮಾಡಿದ್ವಿ. ನಾವಿಲ್ಲಿ ಈ ಒಂದು ಟೈಲ್ಸ್ನ ಸೆಲೆಕ್ಟ್ ಮಾಡಿ ಫಸ್ಟ್ ಫ್ಲೋರ್ ಹಾಗೇನೆ ಗ್ರೌಂಡ್ ಫ್ಲೋರ್ ವಾಲ್ಗೆ ಯೂಸ್ ಮಾಡ್ಕೊಂಡಿದೀವಿ. ಹಾಗೆ ನಾವಿಲ್ಲಿ ಗ್ರಾನೈಟ್ನ ಹೈಲೈಟರ್ ಆಗಿ ಯೂಸ್ ಮಾಡಿಕೊಂಡು ಈ ಒಂದು ಟೈಲ್ಸ್ಗೆ ಮ್ಯಾಚ್ ಮಾಡ್ಕೊಂಡಿರುವಂಥದ್ದು ತುಂಬಾನೇ ಚೆನ್ನಾಗಿ ಬಂದಿದೆ. ಹಾಗೇನೆ ನಾವಿಲ್ಲಿ ಗ್ರಾನೈಟ್ನ ಚಾಂಪರಿಂಗ್ ಮಾಡಿಸಿ ಆ ಟೈಲ್ಸ್ಗೆ ಮ್ಯಾಚ್ ಮಾಡಿ ಮೇನ್ ಡೋರ್ನ ಹೈಲೈಟರ್ ಆಗಿ ಕನ್ಸಿಡರ್ ಮಾಡಿ ಗ್ರಾನೈಟ್ ಹೈಲೈಟರ್ ಆಗಿ ಯೂಸ್ ಮಾಡ್ಕೊಂಡು ಮಾಡಿರ್ತೀವಿ. ತುಂಬಾನೇ ಬ್ಯೂಟಿಫುಲ್ ಆಗಿ ಬಂದಿದೆ. ನಾವು ಹಾಗೇನೆ ಡೋರ್ಸು ಮತ್ತೆ ವಿಂಡೋಸ್ಗೆ ಫ್ರೇಮ್ಸ್ನ ಹಾಕಿಸ್ತಾ ಇದ್ದೀವಿ ಗ್ರಾನೈಟ್ನ ಯೂಸ್ ಮಾಡಿ. ನೋಡ್ಬೋದು ನೀವು, ಫಸ್ಟ್ ಗ್ರೌಂಡ್ ಫ್ಲೋರ್ನಲ್ಲಿ ಈ ರೀತಿಯಾಗಿ ಫ್ರೇಮ್ಸ್ನ ಹಾಕ್ಸಿದೀವಲ್ವಾ ಡೋರ್ಸ್ಗೆ, ಅದೇ ರೀತಿಯಾಗಿ ಎಲ್ಲ ಡೋರ್ಸ್ ಮತ್ತೆ ವಿಂಡೋಸ್ಗೆ ಬರುತ್ತೆ. ಅದು ಒಂದ್ ರೀತಿನಲ್ಲಿ ಯಾವುದೇ ರೀತಿಯಾದಂತಹ ನೀರ್ನ ತಗೊಳ್ಳಲ್ಲ ಒಂದು, ಹಾಗೇನೆ ತುಂಬಾ ಬ್ಯೂಟಿಫುಲ್ ಆಗಿ ಕೂಡ ಕಾಣಿಸುತ್ತೆ. ಹಾಗಾಗಿ ನಾವು ಇಲ್ಲಿ ಎಲ್ಲಾ ಡೋರ್ಸ್ ಮತ್ತೆ ವಿಂಡೋಸ್ಗೆ ಗ್ರಾನೈಟ್ ಫ್ರೇಮ್ನ ಹಾಕಿಸ್ತಾ ಇದ್ದೀವಿ. ಇನ್ನು ನಮ್ಮ ಮನೆ ಒಂದು ಪಾರ್ಕಿಂಗ್ನಲ್ಲಿ ಒಂದು ದೊಡ್ಡದಾದಂತಹ ಸಂಪ್ ಇದೆ. ಹಾಗೇನೆ ಬೋರ್ ಕೊರ್ಸಿದ್ವಿ ಅಲ್ವಾ, ಬೋರ್ ಇದೆ. ಹಾಗೇನೆ ಎರಡು ಚೇಂಬರ್ಸ್ ಇದೆ. ಹಾಗೇನೆ ಅಂಡರ್ the stair case ನಲ್ಲಿ ನಾವಿಲ್ಲಿ ಸಿಲಿಂಡರ್ನ ಇಟ್ಕೊಳಕ್ಕೆ ಅಂತ ಹೇಳಿ ಜಾಗನ ಮಾಡ್ಸೋಣ ಅಂತ ಹೇಳಿ ಅನ್ಕೊಂಡಿದೀವಿ. ಅದಾದ್ಮೇಲೆ ಇಲ್ಲೊಂದು ಪುಟ್ಟದಾಗಿ ಸ್ಟೋರೇಜ್ ತರ ಇದೆ. ಮತ್ತೆ ಈ ಒಂದು ಪಾಯಿಂಟ್ ನಾನು ಏನ್ ತೋರಿಸ್ತಾ ಇದ್ದೀನಿ, ಇಲ್ಲಿ ಅರ್ಥಿಂಗ್ ಮಾಡ್ಸಿದೀವಲ್ವಾ, ಅದು ಬರುತ್ತೆ.
ಹಾಗೇನೆ ಒಂದು ಸ್ಟೋರೇಜ್ ಇದೆ, ಹಾಗೇನೆ ಒಂದು ದೊಡ್ಡ ಎಲೆಕ್ಟ್ರಿಕಲ್ ಪ್ಯಾನಲ್ ಕೂಡ ಇದೆ, ನೋಡ್ಬೋದು ನೀವು. ಇದಿಷ್ಟು ನಮ್ಮ ಒಂದು ಪಾರ್ಕಿಂಗ್ನಲ್ಲಿ ಇರೋವಂಥದ್ದು. ಇನ್ನು ನನ್ನ ಮಗಳು ಈ ಮನೆ ಹತ್ರ ಬಂದಾಗಂತೂ ಕಂಪಲ್ಸರಿ ಅವಳನ್ನ ಕಂಟ್ರೋಲೇ ಮಾಡೋಕ್ಕಾಗಲ್ಲ. ಯಾಕಂದ್ರೆ ಮಣ್ಣಲ್ಲಿ ಈ ಥರ ಆಟ ಆಡೋದನ್ನ ನಾನು ಕಂಟ್ರೋಲ್ ಮಾಡಕ್ ಹೋದ್ರೆ ಆಗದೇ ಇಲ್ಲ ಅಂತಾನೆ ಹೇಳ್ಬೋದು. ಈ ರೀತಿಯಾಗಿ ಅವಳು ಗೂಡ್ನ ಮಾಡ್ಕೊಂಡಿದ್ದಾಳೆ. ನಾವು ಅಷ್ಟೇ ಚಿಕ್ಕವರಿದ್ದಾಗ ಈ ಥರ ಸ್ಯಾಂಡ್ ಇರ್ತಾ ಇರ್ಲಿಲ್ಲ, ಅವಾಗೆಲ್ಲ ನ್ಯಾಚುರಲ್ ಸ್ಯಾಂಡ್ ಇರ್ತಲ್ಲ, ಅದನ್ನ ಯೂಸ್ ಮಾಡ್ತಿದ್ರಲ್ವ. ಅಲ್ಲಿ ಹೋಗಿ ನಾವು ಎಷ್ಟು ಒಂದೆಲ್ಲ ಆಟ ಆಡ್ತಿದ್ವಿ. ನಾವು ಇದೇ ತರ ಕಾಲ್ನ ಹಾಕ್ಬಿಟ್ಟು ಗುಬ್ಬಿನ ಮಾಡ್ಕೊಂಡು ಆಡ್ತಾ ಇದ್ವಿ. ಅದೇ ರೀತಿಯಾಗಿ ಅವಳುನು ಕೂಡ ಆಟ ಆಡ್ತಾ ಇದ್ದಾಳೆ. ಅಂದ್ರೆ ಮಕ್ಳಿದ್ದಾಗ ಅದು ನ್ಯಾಚುರಲ್ ಆಗಿ ಬಂದ್ಬಿಡುತ್ತೆ ಅನ್ಸುತ್ತೆ, ಇದೇ ತರ ಆಟ ಆಡ್ಬೇಕು ನಾವು ಅಂತ ಹೇಳ್ಬಿಟ್ಟು ಆ ರೀತಿಯಾಗಿ ಅವಳು ಆಟ ಆಡ್ತಾ ಇರ್ತಾಳೆ. ನಾನು ಆರಾಮಾಗಿ ಆಟ ಆಡ್ಲಿ ಅಂತ ಹೇಳ್ಬಿಟ್ಟು ಸುಮ್ನೆ ಆಗ್ಬಿಡ್ತೀನಿ.
ನೋಡಿ ಇದು.
ಸಮ್ಮ ಚಾಕ್ಲೇಟ್. ಓ, ಇದು ಡೈರಿ ಮಿಲ್ಕ್.
ಇದು
ನೋಡಿ, ಚಾಕ್ಲೇಟ್ ಥರನೇ ಇದೆ.
ಚಾಕ್ಲೇಟ್ ಥರನೇ ಇದೆ ನೋಡಿ, ಎಷ್ಟು ಟೆಕ್ಸ್ಚರ್ ಹೆಂಗ್ ಫಿನಿಶಿಂಗ್ ಇದೆ ಅಂತ.
ಇನ್ನು ನಮ್ಮ ಮೇಡಮ್ ಅವರು ಸೈಟ್ ಹತ್ರ ಎಲ್ಲ ಆಟ ಆಡಿ ಸಾಕಾಗಿತ್ತು ಅಂತ ಅನ್ಸುತ್ತೆ. ಇನ್ನು ಅಮ್ಮ ಐಸ್ ಕ್ರೀಮ್ ಬೇಕು ಅಂತ ಹಠ ಮಾಡ್ತಾ ಇದ್ಲು. ಸರಿಯಪ್ಪ ಅಂತ ಹೇಳಿ ನಾನು ನನ್ನ ಹಸ್ಬೆಂಡ್ ಜೊತೆ ಹಠ ಮಾಡಿ ನಾವು ಐಸ್ ಕ್ರೀಮ್ನ ತಿನ್ಕೊಂಡು ಮನೆಗೆ ಹೊರಟಿದ್ದಾಯ್ತು. ಇದಾಗಿತ್ತು ನಮ್ಮ ಒಂದು ವಿಡಿಯೋ. ಈ ವಿಡಿಯೋ ನಿಮ್ಗೆಲ್ಲರಿಗೂ ಇಷ್ಟ ಆಗಿದೆ ಅಂತ ಅನ್ಕೊತೀನಿ. ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಆಗಿ ಅಂತ ಕೇಳ್ಕೊತ ಈ ವಿಡಿಯೋನ ಎಂಡ್ ಮಾಡ್ತಾ ಇದ್ದೀನಿ. ಧನ್ಯವಾದಗಳು.